ಇಲ್ಲಿ ಆಕಲೇ 60% ಗೆ ಮಾರ್ಕೆಟ್ ಲೋ ಇದ್ಕಿದ್ಲೋ ಉందో MG ಅದು 1500 ಬಾಕ್ಸ್ ಸ್ಟಾಕ್ ಇಕ್ಕೆ 500 ಮಿಟ್ಟಿನಾ ಹಾ ನನ್ನ ಆಡಿಟಿನ್ ಕೂಡ ಅನ್ನ ಬಿಟ್ಟೆんだ ಎತ್ತೊಂದು ಎಸ್ ವಿಟಿ ಇಂದ ಪಕ್ಕ ಪಾಡ್ತೆ போய் ಒಂದು ಆಟೋ ಗಾಡಿತಾ ಕಾರೋ ಯಾ ಬಾಡ ನೆತ್ತು ಆ ಕಾರೋ ಆ ನೋಡಿ ಹ ನನ್ನ ಹೂ ಬೆಲ್ಲವನ್ನು ವಿತರಿಸುವ ಮೂಲಕ ಹಬ್ಬವನ್ನು ಸಡಗರದೊಂದಿಗೆ ಆಚರಿಸಿಕೊಂಡಿದ್ದಾರೆ ವರ್ಷದ ಮೊದಲನೇ ಹಬ್ಬವಾಗಿರುವ ಸಂಕ್ರಾಂತಿ ಹಬ್ಬವು ರೈತರಿಗೆ ಕೂಲಿ ಕಾರ್ಮಿಕರಿಗೆ ವ್ಯಾಪಾರಸ್ಥರಿಗೆ ಎಲ್ಲರಿಗೆ ಒಳ್ಳೆಯದಾಗಲಿ ಮತ್ತು ಮುಂದಿನ ದಿನಗಳಲ್ಲಿ ಒಳ್ಳೆ ಮಳೆ ಬೆಳೆ ಆಗಿ ಎಲ್ಲರ ಬಾಳಲ್ಲಿ ಸಂತೋಷ ತರಲಿ ಇಲ್ಲಿಯೂ ಅಭಿವೃದ್ಧಿ ಆಗಲಿ ಎಂದು ಈ ಮೂಲಕ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಿಳಿಸುತ್ತಾ ನಗುವಾರ ಎನ್ ಆರ್ ತಿಳಿಸಿದರು ఇన్న రూపాయల్ పది రూపాయలు ఇరవై రూపాయలు ముప్పై రూపాయలు పాలి రూపాయలు అరవై మూడు ಇನ್ನುಟ ನಲ್ಪರಪ್ಪ ಇನ್ನೋಟ ಯಾಪರಪ್ಪ ಇನ್ನೊಟ್ಟು ಯಾವ ರ ಇನ್ನೂಟು ಯಾವ ರ ಇನ್ನೂಟು ಯಾವ ರ ಇನ್ನೂಟು ಯಾವ ರ ಇನ್ನೂಟು ಯಾವಪ್ಪ ಇನ್ನೂಟ ಇರೋರಪ್ಪ ಇನ್ನೂಟ ಮುಪ್ಪ ನಾಲ್ಪರಪ್ಪ ಇನ್ನೂಟು ಯಾವ ರ ಇನ್ನೊಟ್ಟು ಯಾವ ರ ಇನ್ನೂಟು ಯಾವ ರ ಇನ್ನೂಟು ಯಾವ ರ ಇನ್ನೂಟು ಯಾವ ರ இன்னூறு இருபது ரூபாய் રૂપાઈ અરવ રૂપાલી નેપાલ રૂપાલ રૂપિયા મૂર રૂપાઈ પદ રૂપાલ પદ રૂપાલ પત રૂપા વત્રુપલ વત્રુપલ ગુરુ પદેوندરા એ મુગુરુ પદેوندરા ગોરીસા મુગુરુ પદે 110 વત્રુપલ 110 વત્રુપલ 100 રૂપલ હમ તો 100 રૂપલ 100 રૂપલ હે ના 100 પદે ಇನ್ನೂಟ ಅಬ್ಬರ್ ರೂಪಾಯಿ ಅಲ್ವ ರಪ್ಪತ್ತು ತೊಂಬತ್ತು ನೂರು ರೂಪಾಯಿ ಮುನ್ನೂರು ರೂಪಾಯಿ ತೊಂಬೈ ಅಲ್ವೈನ್ ಅಲ್ವ ಇನ್ನೂಟ ಯಾವ ರೂಪಾಯಿ ಅಲ್ವ ರೂಪಾಯಿ ಇನ್ನೂಟ ಅಲ್ವ ರೂಪಾಯಿ ಇನ್ನೂಟ ಅಲ್ವ ರೂಪಾಯಿ ಇನ್ನೂಟ ఇన్న ముప్ప రూడు అరవర పల్ ఇర పల్ ఇర పల్ ఇర పల్ ఇర పల్ ఇర పల్ ఇర పల్ూట ఎనభర పల్

ઇનુટર પૂર્ટ પરાપાલ એમ બરાપાલ એમ બરાપાલ अल्प रल्बर पाल बार पाल व्यापार पा व्यापार पापार पा व्यापार गुड मूड सीखे इन रूपल पद रूप मुल रूप रूप रूपी ಊಪರ ಆ ಸುನ ಅಣ್ಣಾ ನಾವು ಕಾವ್ ಕಾವ್ ಲಾ ಹೇಳ್ತವ ಆ ಓಯ್ ಬೋಲೋನೇ ಯಾ ಏನು ಯಾ ಏನು ದೇಸೇ ಇನ್ನು 190 ರೂಪಾಯಿ 300 ರೂಪಾಯಿ 300 ರೂಪಾಯಿ 300 ರೂಪಾಯಿ 300 ರೂಪಾಯಿ 300 ರೂಪಾಯಿ ಅಯ್ಯಾರ್ ಸೋರ್ 300 ಕುಂದ ಕದ ಅಂತ ನಾನು ಹೇಳ್ತಾಯ್ನ 300 ರೂಪಾಯಿ ಇಂಚಿದೆ ಏ ಶಿರಾಡಾ ಇಂಚಿದೆ ನಾನು ಮಾತು

કલર ફોટો હાથ યા બરાબર دبراپال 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 يہ دبرا تین بنا ايا او ادم کي تل تل گاو انوڏا دبراپال انوڏا دبرا همجا 180 کرن نمبر 1 ورلد اي